ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಕಾರ್ತೀಕ. ಭಾರತದ ಆಪರೇಷನ್ ಸಿಂಧೂರಕ್ಕೆ ಪತರುಗುಟ್ಟಿದ Pakistan. Pakistan ಸೇನೆಯ ಮುಖ್ಯ ಕಚೇರಿಯೇ ಬೇರೆಡೆಗೆ ಶಿಫ್ಟ್. ಗಾಜಾ ಅಡಗುತಾಣಗಳು ಉಡೇಸ್. ಹಮಾಸ್ ಉಗ್ರರಿಗೆ ಹೊಸ ನೆಲೆ ಪಾಕ್. ಭಾರತ ಆಫ್ಘಾನ್ ಬಾಯಿ ಬಾಯಿ. ಪಾಕಿಸ್ತಾನಿಗಳಿಗೆ ಶುರು ತಲೆನೋವು. ಇದೇ ಈ ಹೊತ್ತಿನ ವಿಶೇಷ, ಹಮಾಸ್ಗೆ ಆವಾಸ್. Pakistan ಅನ್ನೋ ದೇಶ ಬುದ್ಧಿ ಕಲಿಯೋ ಲಕ್ಷಣಗಳೇ ಕಂಡು ಬರ್ತಿಲ್ಲ. ಭಾರತದ ವಿರುದ್ಧ ನೇರ ಯುದ್ಧ ನಡೆಸಿ ಗೆಲ್ಲೋದು ಅಸಾಧ್ಯ ಅಂತ ಆ ದೇಶಕ್ಕೆ ಗೊತ್ತು. ಹೀಗಾಗಿಯೇ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಿಂದ ಭಾರತದ ವಿರುದ್ಧ ಉಗ್ರರನ್ನ ಬಳಸಿಕೊಂಡು ಭಾರತದ ವಿರುದ್ಧ ಹಿಂಬಾಗಿಲ ಯುದ್ಧ ನಡೆಸ್ತಿದೆ. ಆದ್ರೆ ಆಪರೇಷನ್ ಸಿಂಧೂರ ಬಳಿಕ Pakistan ದ ಉಗ್ರರನ್ನ ಫಿನಿಶ್ ಮಾಡಿದೆ. ಹೀಗಾಗಿ ಹೊಸ ಉಗ್ರರನ್ನ ಆಮದು ಮಾಡಿಕೊಂಡಿದೆ. ಯಾರವರು ಅಂತ ನೋಡೋಣ ಬನ್ನಿ.
हिंदुस्तान को ये बताना चाहता हूँ, मोदी दहशतगर्द को ये बताना चाहता हूँ, अमित शाह को ये बताना चाहता हूँ कि फलस्तीन के मुजाहिदीन और कश्मीर के मुजाहिदीन मुत्तहिद हो चुके हैं। एक से बढ़कर एक शहीद, हिंद, अमेरिका, इसराइल। अल्हम्दुलिल्लाह ये कोई आम लोग नहीं है, ये गाजियों के वारिस हैं, मुजाहिदों के वारिस हैं। वो दिन दूर नहीं है कि अब कश्मीर के मुजाहिदीन इंशाअल्लाह गज़ा के मुजाहिदीन को आइडियल बनाते हुए ग़ज़वा हिंद बर्पा करेंगे, दिल्ली के ऊपर जोड़ेंगे, कश्मीर को आजाद करेंगे और इंशाअल्लाह हिंदुस्तान के कई टुकड़े होंगे। हिंदुस्तान ने दिल्ली में खड़े होकर कहा था।
ಹೀಗೆ ಬಾಯಿ ಬಡಿದುಕೊಳ್ತಿದ್ದಾನಲ್ಲ ಈ ತಲೆ ಮಾಸಿದ ನರ ಸತ್ತ ನಾಮರ್ಧ ಯಾರು ಗೊತ್ತಾ? Pakistan ಕ್ಕೆ ಎಂಟ್ರಿ ಕೊಟ್ಟಿರೋ ಹಮಾಸ್ ಉಗ್ರ. ಮೋದಿಗೆ ಹೋಗಿ ಹೇಳು ಅಂದಿದ್ದಕ್ಕೆ Pakistan ದಲ್ಲಿ ಏನಾಗಿದೆ ಅನ್ನೋದನ್ನ ಕಣ್ಣಾರೆ ನೋಡಿದ್ರು ಮೋದಿಗೆ ಹೇಳ್ತಿದ್ದೀನಿ, ಅಮಿತ್ ಶಾಗೆ ಹೇಳ್ತಿದ್ದೀನಿ, ಕಾಶ್ಮೀರ ನಮ್ಮದು, ಇಲ್ಲಿನ ಜನ ಸ್ವಾತಂತ್ರ್ಯ ಪಡೆಯಲು ಬಯಸುತ್ತಿದ್ದಾರೆ ಅಂತ ಬಾಯಿಗೆ ಬಂದಂತೆ ಬೊಗಳಿದ್ದಾನೆ. ಮೋದಿಗೆ ಹೋಗಿ ಹೇಳು ಅಂದ ಮಾತ್ರಕ್ಕೆ ಭಾರತೀಯ ಸೇನೆ ತನ್ನ ಫೈರ್ ಪವರ್ ತೋರಿಸಿದೆ. ಈಗ ನೇರವಾಗಿ ಮೋದಿಗೆ ಹೇಳ್ತಿದ್ದಾನೆ ಅಂದ್ರೆ ಇವನು ಸೈತಾನರ ಸ್ವರ್ಗ ಸೇರೋ ದಿನಗಳು ದೂರ ಇಲ್ಲ.
Pakistan ಅನ್ನೋ ಪರಮ ಪಾಪಿ ತಾನು ಸಾಕಿದ ಲಷ್ಕರ್ ಎ ತೈಬಾ, ಜೈಷ್ ಎ ಮೊಹಮ್ಮದ್, ಹಿಜ್ಬುಲ್ಲಾ ಮೊಹಮ್ಮದಿನ್, ಹರ್ಕತುಲ್ ಜಿಹಾದಿ ಅಲ್ ಇಸ್ಲಾಮಿ ಅನ್ನೋ ಕುನ್ನಿಗಳು ಭಾರತದ ವಿರುದ್ಧ ಕಡಿದು ಕಟ್ಟೆ ಹಾಕಿದ್ದು ಅಷ್ಟಕ್ಕಷ್ಟೇ ಅನ್ನೋ ನಿರ್ಧಾರಕ್ಕೆ ಬಂದಂತಿದೆ. ಹೀಗಾಗಿಯೇ ಗಾಜಾದ ಬಿಲಗಳಲ್ಲಿ ಅವಿತು ಕುಳಿತಿದ್ದ ಹಮಾಸ್ ಅನ್ನೋ ತಲೆಮಾಸಿದ ಪುಕ್ಕಲರನ್ನ ಆಮದು ಮಾಡಿಕೊಂಡು ಕಾಶ್ಮೀರದಲ್ಲಿ ಉಗ್ರ ಕೃತ್ಯಗಳನ್ನ ಎಸಗಲು.